ಹಾಲಿಟ್ಟದ್ ನೋಡ್ತಾಗ ಕುಡಿ. ಹಾಲು ಕುಡಿ ಕುಡಿ, ಇರ್ಲಿ ಕುಡಿ. ಕೇಸರಿ ಬಾದಾಮಿ ಏನಾರ ಮಿಕ್ಸ್ ಮಾಡ್ಲಾ ಅದಾವು. ನಡಿಯೋ ಚಿನಾಲಿ, ಹೇ ಚಿನಾಲಿ ಬಿಡಲಿ. ಏನಪ್ಪ ಅಂದ್ರೆ ಹಂಗೆ ಹೋಗ್ತದಾರ ಇಲ್ಲಿ ನಮ್ಮ ಬ್ಲಾಕ್ ಟೈಗರ್ ಸಿಕ್ಕ ನೋಡ್ರಿ, ಆಕಳ ಮಾರಕೊಂಡರಂತೆ. ಎಲ್ಲಿ ಹೋಗಿ ಎಲ್ಲಿ ಮಾರಕೊಂಡಿಯಾ? ಯಾಕಲ್ಲ ಜೀಜ ಐಫೋನ್ 17 ತನಕ ಚೆನ್ನಾಗದಿ ಬಿಡು. ಟ್ಯಾಕ್ರಿ ತಗೊಂಡ್ ಎಲ್ಲಿ ಹೋಗ್ತಾರೆ? ಮೆಟಲ್ ಹೋಗ್ತಾರ? ಹೊಲ ಹೊಡ್ಯಕೊಂಟಿನಿ. ಸಾಕ್ ಬಾ. ಏ ಬೇಡ, ಲೇಟ್ ಆಕತಿ, ಲೇಟ್ ಆಕತ್, ಬೇಡ ಬರ್ಲಿ. ಸಾಯಂಕಾಲ ಆಕತ್ ಅದಕ್ಕೆ. ಏ ಬೇಡ ಬಾ, ಬಿಸಿಲು ಸುಮ್ಮನೆ ಯಾಕೆ? ದುಡ್ಡಿಲ್ಲ ಶಿಷ್ಯ ನಮ್ಮ ಹತ್ರ. ಇಲ್ಲ ಶಿಷ್ಯ, ದುಡ್ಡಿಲ್ಲ, ಏನ್ ಕೊಡಿಸ್ಬೇಕು? ಆಮೇಲೆ ಸಾಯಂಕಾಲ ಬಂದು ಕೊಡಿಸ್ತಂಬ, ಸಾಯಂಕಾಲ ಬಂದು ಕೊಡಿಸ್ತಂಬ, ಸಾಯಂಕಾಲ ಬಂದು ಕೊಡಿಸ್ತಾನೆ, ಸಾಯಂಕಾಲ ಬಂದು ಕೊಡಿಸ್ತಾನೆ, ಸಾಯಂಕಾಲ.
ಅಲ್ಲಿ ಮಾತ್ರ ಕೊಡಂಗಲ್ಲ ಹೊಲಕ್ಕೆ.
ಸಾಯಂಕಾಲ ಬಂದು ಕೊಡಿಸ್ತಂಬ. ಸರಿ ಕೊಡಿಸ್ತಂಬ, ಇಳಿ ಕೊಡಿಸ್ತಾನೆ ಇಳಿ. ನಮ್ದು ಇದು ಹಳೆ ಫೋಟೋ. ಇದು ಎಷ್ಟು ವರ್ಷದ್ದು ಇದು? ಎಷ್ಟನೇ ಕ್ಲಾಸ್ ಇದ್ದಾಗ ನಾನು ಎಷ್ಟನೇ ಕ್ಲಾಸ್ ಇದ್ದೆ ಹೇಳಿ ತಗ್ಸ್ದಾಗ? ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಅಂದರೆ ಗಾಡಿಗೆ ಮೋಟ್ರ್ ಅವನ್ನೆಲ್ಲ ಹಿಡ್ಕೊಂಡಿವಿ. ಮೋಟ್ರು, ನಾಜಲು, ಪೈಪು, ಕುಡುಗಲ್ಲು, ಪೆಟ್ರೋಲ್ ತರಕ್ಕೆ ಹೋಗ್ಯಾರ ನಮ್ಮ ಬಾಸು. ಇವಾಗ ಔಷಧಿ ತಗೊಂಬಂದಾರ ಬಂದು. ಯಾವ್ಯಾವು ಅಂದರೆ ಬ್ಲ್ಯಾಕ್ ಗೋಲ್ಡು, ಇದು ಸಾಫು. ರೋಗ ಏನಪ್ಪ ಅಂದರೆ ಸ್ವಲ್ಪ ಬೆಂಕಿ ರೋಗ ಬಿದ್ದುಬಿಟ್ಟದೆ, ಗೊಬ್ಬರ ಜಾಸ್ತಿ ಬಿದ್ದು. ಹಂಗಾಗಿ ಎರಡು ಹೊಲ ಕುಡಿಬೇಕು. ಒಂದು ನಮ್ಮ ಹೊಲ, ನಮ್ಮ ಹೊಲದ ಪಕ್ಕ ಇನ್ನೊಂದು ಹೊಲ ಐತಿ, ಆ ಹೊಲ ಕುಡಿಬೇಕು. ತಿಂಡಿ ಹ್ಞೂ ಬಾಯ್ ದೊಡ್ಡ ದೊಡ್ಡ ಬೇಯಿಸು. ಹಾಂ ಇಡತ್ತಿಗೆ ಎದ್ದಾಳದು 9 ಗಂಟೆಗೆ ಐತಿ. ಬರೀ ಬೇಗ ಬೇಗ ತಿಂಡಿ ತಿಂದು ಹೋಗೋಣ. ಚಪಾತಿ ನಮ್ಮಿ ಚಪಾತಿ ಮಾಡ್ತೈತಿ. ಬೇಗ ಬೇಗ ತಿಂದು ಹೊಲಕ್ಕೆ ಹೋಗಿ ಒಂದು ಆರೂವರೆ ಎಕರೆ ಔಷಧಿ ಹೊಡಿಬೇಕು, ಹೊಡ್ಕೊಂಡು ಬರೋಣ. ಸೊ ಏನಪ್ಪ ಅಂದರೆ ಪ್ಲ್ಯಾನ್ ಚೇಂಜು. ನಮ್ಮ ದೊಡ್ಡಪ್ಪ, ನಮ್ಮ ತಮ್ಮ, ನಮ್ಮಪ್ಪ ಹೊಲ ಔಷಧಿ ಹೊಡ್ಯಕ್ಕೆ ಹೊಂಟಾರೆ. ನಾವು ತೋಟ ಬಾಡಿಗೆ ಹೊಡಿದೈತಿ. ಬರ್ರಿ ಹೋಗೋಣ. ಏನಿಲ್ಲ ಶೀಶಾ, ಬರ್ರಿ ಹೋಗೋಣ. ಸ್ವಲ್ಪ ಹುಷಾರು ಬೇರೆ ಇಲ್ಲ, ತಲೆನೋವು ಐತೈತಿ, ಇರಲಿ ಅದ್ರಾಗ ಹೆಂಗ ಮೇಂಟೈನ್ ಮಾಡ್ಬೇಕು. ಬರ್ರಿ ಹೋಗೋಣ. ಶೀಶಾ ಬಾಯ್, ಬರ್ರಿ ಹೋಗೋಣ. ಏನಪ್ಪ ಅಂದ್ರೆ ಹಂಗೆ ಹೋಗ್ತದಾರ ಇಲ್ಲಿ ನಮ್ಮ ಬ್ಲಾಕ್ ಟೈಗರ್ ಸಿಕ್ಕ ನೋಡ್ರಿ, ಆಕಳ ಮಾರಕೊಂಡರಂತೆ. ಎಲ್ಲಿ ಹೋಗಿ ಎಲ್ಲಿ ಮಾರಕೊಂಡಿಯಾ? ಯಾಕಲ್ಲ ಜೀಜ ಐಫೋನ್ 17 ತನಕ ಚೆನ್ನಾಗದಿ ಬಿಡು. ಟ್ಯಾಕ್ರಿ ತಗೊಂಡ್ ಎಲ್ಲಿ ಹೋಗ್ತಾರೆ? ಮೆಟಲ್ ಹೋಗ್ತಾರ? ಹೊಲ ಹೊಡ್ಯಕೊಂಟಿನಿ. ಏನ ನಡಿಯೋ ಚಿನಾಲಿ, ಹೇ ಚಿನಾಲಿ ಬಿಡಲಿ.
ಸೊ ಏನಪ್ಪ ಅಂದ್ರೆ ಇನ್ನೊಂದು ತೋಟ ಬಾಡಿಗೆ ಹೊಡಿದಿತ್ತು, ಬಂದಿದ್ದೆ. ಇದು ಐದು ಸಲ ಇದು ಟ್ರೆಂಚ್ ನೋಡ್ರಿ, <clears throat> ದೊಡ್ಡ ಬಕೆಟ ತೆಗ್ಸಿರೋ ಟ್ರೆಂಚ್ ಇದು. ಇದನ್ನ ಮುಚ್ಕೊಂಡು ಅಡ್ಡಡ್ಡ ಅಡ್ಡಡ್ಡ ಹೊಡಿಬೇಕಿತ್ತು. ಸರಿ ನೋಡೋಣ ಮುಚ್ಚೋಣ ಅಂತ ಬಿಟ್ಟೆ. ಅದ್ರಾಗೆ ಗಾಡಿ ನೋಡ್ರೆ ಫುಲ್ ಹಿಂಗಾಗ್ಬಿಟ್ಟಿತ್ತು. ಯಾಕೆ ಬೇಕು ಸವಾಸ, ಆಮೇಲೆ ಅದೇನೋ ಅಂತಾರಲ್ಲ, ಊದದ್ ಕೊಟ್ಟು ಬಾರ್ಸ ತಗೊಂಡಂಗೆ ಆಗಬಾರ್ದು. ಗಾಡಿ ಎಲ್ಲ ಫುಲ್ ಇಲ್ಲಿಂದನೂ ಇಳ್ಕಂತ ಇಳ್ಕಂತಾನೆ ಹೋಗಿತ್ತು. ಸುಮ್ಮನೆ ಮತ್ತೆ ಹೈಡ್ರಲಿಕ್ ಪೈಪ್ಗಳು ಏನಾರ ಡ್ಯಾಮೇಜ್ ಆದರೆ ಸರಿ ಆಗಲ್ಲ, ಗಾಡಿ ಆದರೆ ಹೋಗೋದು ಇಲ್ಲ. ಅದಕ್ಕೆ ಬಿಟ್ಟೆ ಇದನ್ನ. ನೋಡಿ ಎಲ್ಲ ಬರ್ರಿ, ಸ್ಲ್ಯಾಶರ್ ಹೊಡೆಯೋದವು, ಮನೆಗೆ ಹೋಗೋಣ. ನನಗೆ ಬೇರೆ ಹುಷಾರಿಲ್ಲ ಸ್ವಲ್ಪ, ಸ್ವಲ್ಪ ಏನು ಜಾಸ್ತಿನೂ ಹುಷಾರಿಲ್ಲ. ಫುಲ್ಲು ತಲೆನೋವು ತಲೆನೋವು ಬಂದ್ಬಿಟ್ಟತಿ ಒಂದು 4-5 ದಿನದಿಂದ. ಇದು ಅರ್ಧ ತಲೆನೋಯ್ತದ ಫುಲ್ಲು. ಹಿಂಗೆ ಸುತ್ತಿಗೆ ತಗೊಂಡು ದಬ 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 ಬಡ್ದ ಅನ್ಕತಿ. ಇಲ್ಲಿ ಏನೋ ಮಾಡಂಗಿಲ್ಲ. ನಮ್ಮ ಅಪ್ಪಾಜಿಯವರೆಲ್ಲ ಔಷಧಿ ಹೊಡ್ಯಕ್ಕೆ ಹೋಗಿದ್ದಾರೆ. ಮತ್ತು ನಾನು ಮಕ್ಕಂದ್ರೆ ಮನೆಗೆ ಟ್ಯಾಕ್ರಿ ಹೊಡ್ಯಾರ ಯಾರಲ್ಲ. ಬರ್ರಿ ಮನೆಗೆ ಹೋಗೋಣ, ಸ್ವಲ್ಪ ಹೊತ್ತರ ರೆಸ್ಟ್ ಮಾಡಿ ಸ್ಲ್ಯಾಶರ್ ಹೊಡ್ಯಕತ್ರ ಹೋಗೋಣ. ಬರ್ರಿ ಸೀದಾ ಮನೆಗೆ ಹೋಗಿ ಸಿಗೋಣ. ಸೊ ಬಂದೆ ಇವಾಗ ಮನೆಗೆ. ಇದೇನಪ್ಪ ಮಗ ಕಿಂಗ್ ಟವಲ್ ಹಾಕೊಂಡಿನಿ ಅಂತ ಕೇಳ್ಬಿಡ್ರಿ. ಫುಲ್ಲು ತಲೆ ನೋಯ್ತೈತಿ, ಅದಕ್ಕೆ ಫ್ಲ್ಯಾಶ್ ಬೀಳಬಾರ್ದು ಅಂತ ಹಾಕೊಂಡಿನಿ. ಮನೆ ಒಳಗೆ ಫ್ಲ್ಯಾಶ್ ಅನ್ನಕತ್ತ ಅದಕ್ಕೆ. ಬರ್ರಿ, ಯಾಕೋ ಸ್ವಲ್ಪ ಹುಷಾರಿಲ್ದಂಗೆ ಆಗ್ಬಿಟ್ಟತಿ. ಹಿಂಸೆ ಆಗೈತೆ ಗುರು ತಲೆನೋವು. ಏನು ಬೇಕಾದ್ರೂ ತಡ್ಕೊಬೋದು, ಈ ತಲೆನೋವು ತಡ್ಕೊಳಕ್ಕಾಗಲ್ಲ. ಅದ್ರಾಗೂ ಇದೊಂಥರ ನನಗೆ ಸೈಕ್ ತಲೆನೋವು ಬಂದ್ಬಿಟ್ಟತಿ. ಇವಾಗ ಟೈಮ್ ಬಂದು 12:30 ನೋಡಿರಿ. ಒಂದು ಅರ್ಧ ಗಂಟೆ ಒಂದು ಗಂಟೆ ರೆಸ್ಟ್ ಮಾಡಿ ಸ್ಲ್ಯಾಶರ್ ಹೊಡೆದೈತಿ, ಹೋಗೋಣ. ಇಷ್ಟದಂಗ ಮಕ್ಕಳಿದ್ದೆ. ಇವಾಗ ಚಪಾತಿ ತಿಂದು ಸ್ಲ್ಯಾಶರ್ ಹೊಡಿಯೋಕೆ ಹೋಗೋಣ ಬರ್ರಿ. ಸೊ ಏನಪ್ಪ ಅಂದ್ರೆ ಗಾಡಿ ಸ್ಲ್ಯಾಶರ್ ಹಾಕ್ದೆ. ನಮ್ಮ ಶಿಷ್ಯ ನೋಡ್ರಿ ಎಂತ ನಾಟಕ ಮಾಡ್ತದಾನಲ್ಲಿ. ಸಾಕು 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 ಬಿಡು, ಸಾಕು ಇಳಿ, ಸಾಕು ಬಾ.
ನಾನು ಬರ್ತೀನಿ.
ಏ ಬೇಡ, ಲೇಟ್ ಆಕತಿ, ಲೇಟ್ ಆಕತ್, ಬೇಡ ಬರ್ಲಿ.
ಅಯ್ಯ, ಎಲ್ಲ ಎಷ್ಟು ಗಂಟೆ ಆಗಿದೆ?
ಸಾಯಂಕಾಲ ಆಕತ್ ಅದಕ್ಕೆ.
ಏ ಬಾಳೆ.
ಏ ಬೇಡ ಬಾ, ಬಿಸಿಲು ಸುಮ್ಮನೆ ಯಾಕೆ ದುಡ್ಡಿಲ್ಲ ಶಿಷ್ಯ ನನ್ನ ಹತ್ರ.
5 ಹೋಗು.
ಇಲ್ಲ ಶಿಷ್ಯ ದುಡ್ಡಿಲ್ಲ, ಏನ್ ಕೊಡಿಸ್ಬೇಕು?
ಫಸ್ಟ್ ಹೋಗು, ಫಸ್ಟ್ ಹೋಗು ಬಾ.
ಆಮೇಲೆ ಸಾಯಂಕಾಲ ಬಂದು ಕೊಡಿಸ್ತಂಬ, ಸಾಯಂಕಾಲ ಬಂದು ಕೊಡಿಸ್ತಂಬ, ಸಾಯಂಕಾಲ ಬಂದು ಕೊಡಿಸ್ತಾನೆ, ಸಾಯಂಕಾಲ ಬಂದು ಕೊಡಿಸ್ತಾನೆ, ಸಾಯಂಕಾಲ
5 ಹೋಗು, ಫಸ್ಟ್ ಬಾ, ಫಸ್ಟ್ ಬಾ, ಫಸ್ಟ್ ಬಾ. ಅಲ್ಲಿ ಮಾತ್ರ ಕೊಡಂಗದ ಒಳಗೆ.
ಸಾಯಂಕಾಲ ಬಂದು ಕೊಡಿಸ್ತಂಬ.
ಫಸ್ಟ್ ಬಾ, ಫಸ್ಟ್ ಬಾ.
ಸರಿ ಕೊಡಿಸ್ತಂಬ, ಇಳಿ, ಕೊಡಿಸ್ತಾನೆ ಇಳಿ.
ಬಾ. ಹತ್ತು.
ಏನ್ ತಲೆ ತಿಂತೀಲಿ ನೋಡ್ರಿ ಗಾಯ್ಸ್, ನಮ್ಮ ಶಿಷ್ಯ ಎಲ್ಲದಕ್ಕೂ ಟ್ಯಾಕ್ಸ್.
ಇಲ್ಲಿ ಕೈದು.
ಬರ್ರಿ ಇವಾಗ ಅಲ್ಲಿ ಏನಾರು ಅವನಿಗೆ ಕೊಡಿಸಿ ಕಳ್ಸೋಣ. ಸೊ ಏನಪ್ಪ ಅಂದರೆ ಟೈಮ್ ಬಂದು 6 ಗಂಟೆ. ಒಂದು ತೋಟ ಹೊಡೆಯೋದಿತ್ತು, ಹೋಗಿ ಹೊಡ್ಕೊಂಬಂದೆ. ತೋಟ ಫುಲ್ ಹಸಿ ಇತ್ತು, ಹಂಗೆ ಅದ್ರಾಗ ಹೆಂಗೆ ಹೆಂಗೆ ಹೊಡೆದೆ. ಸೀದಾ ಕಣಕ್ಕೆ ಬಂದೆ, ದನಗಳಿಗೆ ಮೇವಿಲ್ಲ. ಬರ್ರಿ ಹಗ್ಗನೂ ತರಲಿಲ್ಲ, ಅದಕ್ಕೆ ಅಡಿಕೆ ಎಳೆ ಅದ್ರಾಗ ಹಗ್ಗ ಕಟ್ಕೊಂಡು ಹುಲ್ಲಿರ್ಕೊಂಡು ಶಿಸ್ತ ಹೋಗಮ್ಮ. ಹುಷಾರಿಲ್ದಂಗೆ ಆಗೈತೆ ಗುರು, ಯಾಕೋ ಹೆಲ್ತೇ ಸರಿ ಇಲ್ದಂಗೆ ಆಗ್ಬಿಟ್ಟತಿ. ಏನು ಮಾಡ್ತೀರಾ, ದುಡಿಮೆ ಬಿಡಂಗಿಲ್ಲಲ್ಲ, ಏನಾದ್ರು ಮಾಡ್ಬೇಕು.
ಫುಲ್ಲು ಹೆಂಗಂದ್ರೆ ಕುಂದ್ರಂಗೆ ಕುತ್ಕಂದ್ರೆ ಕುತ್ಕೊಳಕ್ಕಾಗಲ್ಲ, ನಿಂತ್ಕಂದ್ರೆ ನಿಂತ್ಕೊಳಕ್ಕಾಗಲ್ಲ. ಇದು ಅಷ್ಟು ಫುಲ್ ತಲೆನೇ ಆಪ್ ಆಗ್ಬಿಡ್ತೈತಿ. ಏನು ಮಾಡೋಣ, ಅದ್ರಾಗೂ ಬಿಡಂಗಿಲ್ಲ, ಕೆಲಸ ಮಾಡಲೇಬೇಕು. ಬರ್ರಿ, ಹುಲ್ ಕಟ್ಕೊಂಡು ಮನೆಗೆ ಹೋಗೋಣ. ಬರ್ರಿ, ಇವಾಗ ಹುಲ್ ಕಟ್ಕಂಡೆ ಸೀದಾ ಮನೆಗೆ ಹೋಗೋಣ. ನಮ್ಮ ಕಣದ ರೋಡ್ ನೋಡ್ರಿ ಎಷ್ಟು ಮಸ್ತಾಗೈತಿ ಅಂತ ಕಾಣ್ತಾ, ಫುಲ್ ಜಿಗ್ಗಿ ಚಕ ಆಗೈತಿ. ಬಟ್ ಇನ್ಮೇಲೆ ಗಾಡಿ ಗಿಡಿ ಎಲ್ಲ ಇಲ್ಲೇ ನಿಲ್ಲಿಸ್ಬೋದು ಆರಾಮಾಗಿ. ಬರ್ರಿ, ಮನೆಗೆ ಹೋಗಿ ಸಿಗೋಣ. ನಮಸ್ಕಾರ ಎಲ್ಲರಿಗೂ, ಇದು ನಿನ್ನೆ ಕಂಟಿನ್ಯೂ ಆಗು. ಇವಾಗ ಟೈಮ್ ಬಂದು 7:30 8 ಗಂಟೆ ಆಗೈತಿ. ಬರ್ರಿ, ಹಾಲ್ಗಿಲ್ ಕರ್ಕೊಳಕು. ಪಾತ್ರೆ is here. ಏನು ತಿಂಡಿ? ಹಾಂ, ಪುಳಿಯೋಗರೆ. ಪುಳಿಯೋಗರೆ ತಿಂಡಿ. ತಿನ್ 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 ತಿನ್, ಇವತ್ತೊಂದೇ ದಿವಸ ಅಲ್ಲ. ಹ್ಞೂ, ಜಾಸ್ತಿ ಹಾಕಮ್ಮಿ ನಿನ್ನ ಮಗಳಿಗೆ. ಸಾಕಾ? ಹ್ಞೂ, ತಿನ್ನು ತಿನ್ನು, ಒಂಚೂರು ತಿನ್ನು. ಹ್ಞೂ, ಸಾಕಾ? ಹ್ಞೂ, ದಪ್ಪನ ತಿನ್ನು. ಬರ್ರಿ, ಹಾಲು ಕರ್ಕೊಂಬರೋಣ. ನಮ್ಮ ತಂಗಿ ಹೋಗ್ಕಡೆ ಇವತ್ತು. ಸೊ ಏನಪ್ಪ ಅಂದರೆ ಹಾಲು ಗೀಲ್ ಕರೆದು ಡೈರಿಗೆ ಬಂದು ಗಾಡಿ ಕಲ್ಟಿವೇಟ್ರ್ ಹಾಕಿ, ಸ್ಲ್ಯಾಶರ್ ಇತ್ತು ಗಾಡಿಗೆ, ಗಾಡಿ ಕಲ್ಟಿವೇಟ್ರ್ ಹಾಕಿ, ರೇಡಿಯೇಟ್ರ್, ಏರ್ ಫಿಲ್ಟರ್ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಗಾಳಿ ಗಿಡಿ ಎಲ್ಲ ಹಿಡಿದು ಕ್ಲೀನ್ ಮಾಡಿ ನಿಲ್ಲಿಸಿದೆ. ಬರೀ ನಮ್ಮ ತಂಗಿನ ಬಿಟ್ಟು ಬರ್ಬೇಕು ನಾನು. ನಾಳೆಗೆ ಹೋಗಿ ತಿಂಡಿ ತಿಂದು ಹೋಗೋಣ.
ಆ ಕಡೆಗೆ ಹೋಗ, ಆ ಕಡೆಗೆ ಹೋಗು.
ಎಲ್ಲಿ ಹೋಗ್ತೀಯ? ಬಾರ ಶಿಶಾ ಇಲ್ಲಿ.
ಬಚ್ಚಲ ಕದ ಇಟ್ಕೊಂಡಿರೋದು ಲೆಟ್ರಿನ್ ರೂಮ್ನಾಗ ಅಲ್ಲ. ಮತ್ತು ಅಲ್ಲೇ ಕಿಟಕಿಯಾಗ ಕಾಣಲ್ಲ. ಹಿಂಗೆ ಸೈಡಿಗೆ ಬಾ.
ಅಲ್ಲೇ ನಿಂತ್ಕೊಂಡನ ಅವನು.
ಸೈಡಿಗೆ ಬರ್ಲಿ. ಪೂರಿ ತಿನ್ನ.
ಏಯ್ ಯಾರೇ ಬೇಟೆ, ಚಲ್ ಚಲ್. ಶಿಶಾ, ಹುಡುಗಿಯರ ಬಟ್ಟೆ ಶಿಶಾ ಇದು.
ಸುಮ್ಮಗದೆ.
ಹ್ಞೂ ಶಿಶಾ, ಹ್ಞೂ, ಹುಡುಗಿಯರ ಬಟ್ಟೆ. ಇನ್ಯಾರು?
ನಮ್ಮ ಫ್ರೆಂಡ್.
ಎದಕ್ಕೆ ಬಂದ ಅವನು?
ಇಲ್ಲೇ ಟ್ಯೂಷನ್.
ಹೌದಾ, ನಿಮ್ಮ ಫ್ರೆಂಡಾ ನೀನು? ಹ್ಞೂ ಹ್ಞೂ ಉಣ್ಣಪ್ಪ.
ನಾನಲ್ಲ ಅದು, ಅವ್ನು ತಿನ್ನು, ಅವ್ನು ತಿನ್ನಲ್ಲಿ ಇಕ್ಕಮ್ಮ.
ಉಂಟಿಯಾ? ಮತ್ತೆ ಉಣ್ಸು ಅಂತಿದ್ನಿ.
ಎಲ್ಲಿ ಅವಾಗ?
ನಾಟಕ ಮಾಡ್ರೆ ಅವನು.
ಯಾಕೆ ವಿಡಿಯೋ ಮಾಡ್ತೈತೆ ಅಂತಂದ.
ಹ್ಞೂ ಹ್ಞೂ
ಅಲ್ಲಪ್ಪ.
ಅಣಗಿಸ್ತಾರೆ ಅಂತ.
ತಗ ತಿನ್.
ಅಲ್ಲಿ.
ನಿಜ ಹುಡುಗಿಯರ್ದಿದ್ದಂಗೆ ಶಿಶಾ. ಹುಡುಗಿಯರ್ ಹುಡುಗಿಯರದಾರ ಒಂಚೂರು ಚೆನ್ನಾಗಿರ್ತದೆ, ನಿಂದಂತೂ ಒಂಚೂರು ಚೆನ್ನಾಗಿಲ್ಲ.
ಪ್ಯಾಂಟ್ ಒಂದು ಅದೇ.
ಇಸ್ಕೊಳ್ಳ, ಇಸ್ಕೊಳ್ಳ ಹುಡುಗಿಯರು ಯೂನಿಫಾರ್ಮ್. ಹಂಗ ಹೋಯ್ತಲ್ಲ, ಹೋಗಲೇ.
ತಗೊಂಡು ಹೋಗು.
ಹ್ಞೂ.
ತಗೊಂಡು ಹೋಗು.
ಇಡಲ್ಲಿ.
ಇಲ್ಲ ನಮ್ಮ ಗೈ.
ಅವನೇ ತಗೊಂಬಂದಿದ್ದು, ಅವನೇ ಇಡ್ಬೇಕು.
ಅಮ್ಮ, ಆನೆ ತಗೊಂಬಂದು
ಯಾಕೆ ಹೊಡೆಯ?
ಹ್ಞೂ, ಹೊಡ್ಯಾಕ ಬಂದ. ನಡೀಲಿ ನಡೀಲಿ. ಇನ್ಯಾರದಾರ? ನಾನೇ ಉಂಡಿಲ್ಲ. ಚೂರು ದಪ್ಪನ ಉಣ್ಣು. ಹೋದಂಕ ಇನ್ಮೇಲೆ ಮತ್ತೆ ಇನ್ಯಾರು ಹೊಡಿಯಾರ ನಿನಗೆ? ಯಾರು ಹೊಡಿಯಲ್ಲ. ಜಿಮ್ ಮಾಡ್ತೀಯ, ಶಕ್ತಿ ಬರ್ಬೇಕಲ್ಲ, ಶಕ್ತಿ ಐತಿ.
ಬಿಟ್ಟೆ ನಾನು.
ಬಿಟ್ಟ್ಯಾ? ಯಾಕೆ? ನಿಮ್ಮ ಅಮ್ಮಗೆ ಒಂದು ನಂಗೆ ಒಂದು ಹೊಡ್ತಾ ಹೊಡೆದ್ರೆ ಸತ್ಯ ಹೋಗಲ್ಲ ನಿಮ್ಮಮ್ಮ. ಹೊಡಿಲ್ಲ ನಿಮಗೆ?
ಸುಮ್ಮನಿರಪ್ಪ.
ಏನು ಪಲ್ಯನ?
ಈಗ ಅದೇಯ.
ಮನೆ ಹೊಡಿತೀಯಾ? ಹೊಡಿ ಹೊಡಿ ಹೊಡಿ.
ಹೋಗ್ಬಾರ.
ಹೊಡಿ. ತಗ್ಗದೇ ಇಲ್ಲ, ತಗ್ಗದೇ ಇಲ್ಲ, ತಗ್ಗದೇ ಇಲ್ಲ.
ನಿನ್ನೆ ಅಮ್ಮ ನಿಂತ್ಕೊಂಡಿದ್ನ, ಹೋಗಿ ಹಿಂಗಂತೆ ಹಂಗೆ.
ಹಿಂಗೆ ಹಿಂಗೆ ಅಂದ್ಬಿಟ್ಟೆ, ಹಿಂಗೆ ಬಿದ್ಬಿಟ್ಟೆ, ಹಿಂಗೆ ಅಂತ. ಬೇಬಿ, ನಿಂದು ಇದು ಯೂನಿಫಾರ್ಮ್ ಐತಾನೆ, ಬ್ಲೇಸರ್ ಅವೆಲ್ಲ ಅವನಿಗೆ ಕೂಡ, ನಿಮ್ಮ ಶಿಷ್ಯಗೆ ಯೂನಿಫಾರ್ಮ್, ಸ್ಕೂಲ್ ಯೂನಿಫಾರ್ಮ್ ಅಂದಿ ಹುಡುಗಿಯರ್ದಿದ್ದಂಗೆ ಐತಿ ಸೇಮ್. ಹಂಗನ್ನು.
ಅದು ಹುಡುಗ್ರದ್ದು.
ಈ ತಡಿ, ಅವನಿಗೆ ಹಂಗನ್ನು ನೋಡು, ಬಿಚ್ಚೇ ಬಿಡ್ತಾನ ಅದನ್ನ. ಅನ್ನ ಇಂಜಿನಿಯರಿಂಗ್ ಕಾಲೇಜ್ ಐತಲ್ಲ, ಎಲ್ಲದಾನ? ಒಳಗೆ ಹೋದ್ನಾ?
ಇಲ್ಲಿಲ್ಲ.
ಇಲ್ಲ.
ಕೆಳಗೆ ಹೋಗಿದ್ದಾನೆ.
ಏ ಮುದಿಯಾ, ನಮ್ಮ ಶಿಷ್ಯಗೆಲ್ಲಾರ ಅರ್ಟ್ ಮಾಡ್ಬಿಟ್ರೆ ಅದನ್ನೇನು ಹಾಕೊಂಡಿರ್ತಾರೆ, ಅದ್ ನಂಗೆ ಕಿತ್ ಕಿತ್ ಫಸ್ಟ್ ಬಿಡ್ತಾನೆ. ಏನಮ್ಮಿ, ಇವತ್ತು ಹಾಕತ್ತ ಇಲ್ಲ? ಏಯ್ ಏಯ್, ಸ್ಟುಪಿಡ್. ಬರ್ರಿ, ತಿಂಡಿ ತಿನ್ನೋಣ. ಸೊ ಇವಾಗ ತಿಂಡಿ ಗಿಂಡಿ ಎಲ್ಲ ತಿಂದೆ. ನಮ್ಮಮ್ಮ ನೋಡ್ರಿ, ನಮ್ಮ ತಂಗಿ ಫುಲ್ ಪ್ರಿಪ್ರೇಷನ್ ಮಾಡ್ತೈತಿ. ತುಮ್ಕೆ ತುಮ್ಕೆ, ಏನೇನು ಬೇಕೆಲ್ಲ ತುಮ್ಕೆ. ಹಾಂ, ಏನು ತುಂಬ್ಕೊಂಡಿಲ್ಲ. ಇದು ಈ ಹಳೆ ಫೋಟೋದ ನೋಡಿ, ಹೆಂಗದೀಯ?
ಚೆನ್ನಾಗಿದೆ.
ಚೆನ್ನಾಗಿದೀಯಾ? ನೋಡ್ರಿ, ನಮ್ದು ಇದು ಹಳೆ ಫೋಟೋ. ಇದು ಎಷ್ಟು ವರ್ಷದ್ದು ಇದು? ಎಷ್ಟನೇ ಕ್ಲಾಸ್ ಇದ್ದಾಗ ನಾನು ಎಷ್ಟನೇ ಕ್ಲಾಸ್ ಇದ್ದೆ ಹೇಳಿ ತಗ್ಸ್ದಾಗ? ನಾನು ಹೆಂಗದೀನಿ ನೋಡಂಗೆ, ಅಮೂಲ್ ಬೇಬಿ. ಈಗ ಹಂಗೆ ಇರೋದು ಬಿಡು. ನೀನು ನೋಡಿ ಹೆಂಗದೀಯ? ಈ ಕಣ್ಣು ನೋಡು, ಕಣ್ಣು ಹೆಂಗೆ.
ನೀನು ನೋಡಿ.
ನಾನು ಅಮೂಲ್ ಬೇಬಿ ಅವಾಗ ಹಿಂಗೆ. ಇವಾಗೆ ಬಿಸಿಲಿಗೆ ಅಡ್ಡಾಡಿ ಅಡ್ಡಾಡಿ ಸ್ವಲ್ಪ ಸ್ವಲ್ಪ ಕರ್ರಗಾಗಿನ ಅಷ್ಟೇ. ಏನು ತುಂಬ್ಕೆಂತಿ? ಸಾಕ್ ಬಿಡೇ, ಬಿಟ್ಟೋಗು.
ಏನು ತುಂಬ್ಕೊಂಡು?
ಏನೇನ ತುಂಬ್ಕೊಂಡ್ ಹೋಗಿಯಲ್ಲ. ಹಾಲಿಟ್ಟದ್ ನೋಡ್ತಾಗ ಕುಡಿ. ಹಾಲು ಕುಡಿ, ಕುಡಿ, ಇರ್ಲಿ ಕುಡಿ. ಕೇಸರಿ ಬಾದಾಮಿ ಏನಾರು ಮಿಕ್ಸ್ ಮಾಡ್ಲಾ? ಅದಾವು. ನಮ್ಮ ಡಾಗಿ ಎಲ್ಲ ಐತಿ. ನಮ್ಮ ತಂಗಿ ಹೊಂಟ್ಲಿ ಇವಾಗ ನೋಡ್ರಿ. ನಮ್ಮ ಅಪ್ಪಾಜಿ ಬಿಟ್ಟು ಬರಕ್ ಹೊಂಟತಿ.
ಬಾಯ್ ಬಾಯ್ ಬಾಯ್. ಬರ್ರಿ, ಹಾಕಿ ಹೊಂಟ್ಲು, ನಾವು ಹೊಲ ಹೊಡ್ಯಕೋಣ ಬರ್ರಿ. ಇವಾಗ ನೀರು ಗೀರೆಲ್ಲ ತುಂಬ್ಕೊಂಡೆ ಹೋಗೋಣ. ನಮ್ಮ ಆಪತ್ ಬಾಂಧವ ಇದು. ಎಷ್ಟು ಚೆನ್ನಾಗಿ ಫಾಸ್ಟ್ ಚಾರ್ಜಿಂಗ್ ಇದು. ಒಂದು ನಾರ್ಮಲ್ ಚಾರ್ಜರ್ಕಿನ್ನ ಚೆನ್ನಾಗೇ ಚಾರ್ಜ್ ಆಗತಿ. ಇದ್ರಾಗೆ ನನಗೆ ಕರೆಂಟ್ ಹೋದ್ರೆ ಯಾವಾಗ ಇದ್ರಾಗೆ ಇಟ್ಕೊಂಡ್ಬಿಡ್ತೀನಿ ನಾನು ಚಾರ್ಜು. ಬರ್ರಿ, ಹೋಗೋಣ. ಡೀಸೆಲ್ ಹಾಕ್ಸ್ಕೊಂಡು ಹೋಗುವ. ಸಿಸ್ಟಮ್ ಆನ್ ಕರು. ಏನಿಲ್ಲ, ಏನಿಲ್ಲ. ಮುಂದೆ ಮುಂದೆ ನೋಡಿ ಮುಂದೆ.
Welcome to Samsung Sound. Bluetooth mode. Connected.
ಬರ್ರಿ, ಹೋಗೋಣ ಸೀದಾ ಹೊಲಕ್ಕೆ. ಬಂಕಿ ಬಂದು ಡೀಸೆಲ್ ಹಾಕ್ಸ್ತದಾನೆ. ಒಂದೆರಡು 2,500 ಫುಲ್ ಆಕತಿ. ಗಾಡಿಯಾಗ ಐತೆ ಸ್ವಲ್ಪ. ಬರ್ರಿ, ಸೀದಾ ಹೊಲಕ್ಕೆ ಹೋಗಿ ಸಿಗೋಣ. ಸೊ ಏನಪ್ಪ ಅಂದರೆ, ಇವಾಗ ಅಲ್ಲೈತಲ್ಲ ಆ ತೋಟದಿಂದ ಇಲ್ಲಿ ತನಕ ಹೊಡೆದೆ. ಫುಲ್ ತಲೆನೋಯ್ತೈತಿ. ಒಂದು 3-4 ದಿನದಿಂದ ಹುಷಾರಿಲ್ಲ. ಅದಕ್ಕೆ ನಮ್ಮ ಅಪ್ಪಾಜಿ ಕರೆದು ಕೊಟ್ಟೆ. ಒಂದು ಸ್ವಲ್ಪ ಹೊತ್ತು ಗುಳಿಗೆ ನುಂಗ್ ರೆಸ್ಟ್ ಮಾಡಿದರೆ ಆಮೇಲೆ ಮಧ್ಯಾಹ್ನ ಮೇಲೆ ಊಟ ಗೀಟ ಮಾಡ್ಕೊಂಡು ಹೊಲ ಹೊಡ್ಯಕ್ಕೆ ಹೋಗ್ಬೇಕು. ಬಾಡಿಗೆ ಹೊಡೆಯೋದು ಭಾಳ. ಸದ್ಯಕ್ಕೆ ಇದೊಂದು ತೋಟ ಹೊಡ್ಕೊಂಬರಲಿ ನಮ್ಮ ಅಪ್ಪಾಜಿ. ಬರ್ರಿ, ಮನೆಗೂ ಸ್ವಲ್ಪ ಹೊತ್ತು ಮಕ್ಕನ. ಕಣ್ಣು ಫುಲ್ಲಿ ತಲೆನೋಯ್ತೈತಿ ಗುರು. ಏನು ಮಾಡೋಕೋದು, ಏನಾಗೈತೆ ಅಂತಲೂ ಗೊತ್ತಾಕಿಲ್ಲ. ಆಸ್ಪತ್ರೆಗೆ ಹೋಗ್ರು ಫಸ್ಟ್ ಒಂದ್ಸಲಿ. ಬರ್ರಿ, ಮನೆಗೆ ಹೋಗೋಣ. ಸೊ ಏನಪ್ಪ ಅಂದರೆ, 1 ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದಿದ್ದೆ. ಅವಾಗಿಂದ ಈಗ ಕರೆಕ್ಟಾಗಿ ಟೈಮ್ ಬಂದು 5:30 6 ಗಂಟೆ. ಅಲ್ಲಿ ತನಕ ಮಕ್ಕಂದೆ. ದನಿಗೆ ಹುಲ್ಲಿಲ್ಲ. ಬರ್ರಿ, ಹುಲ್ಲು ತಗೊಂಬರಕ್ಕೆ ಹೋಗೋಣ. ಮನೆಗೆ ಯಾರಿಲ್ಲ. ಅಪ್ಪಾಜಿನೂ ಹೊಲ ಹೊಡ್ಯಕ್ಕೆ ಹೋಗ್ಯಾರ, ಇನ್ನೂ ಬಂದಿಲ್ಲ. ನಮ್ಮ ದೊಡ್ಡಪ್ಪ ದನಿಗೆ ಹೋಗೈತಿ. ನಮ್ಮ ತಮ್ಮ ಕಾಲೇಜಿಗೆ ಹೋಗ್ಯಾನೆ. ಅನಿವಾರ್ಯ, ಏನು ಮಾಡೋಂಗಿಲ್ಲ, ತರಲೇಬೇಕು. ಬರ್ರಿ ಹೋಗೋಣ. ನಮ್ಮ ಕಣದ ರೋಡ್ ನೋಡ್ರಿ, ಎಷ್ಟು ಚೆನ್ನಾಗೈತಿ. ಇನ್ಮೇಲೆ ಫುಲ್ಲು ಸಿಮೆಂಟ್ ರೋಡು. ಸೊ ಈ ವ್ಲಾಗ್ ಬಂದು ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.